ಹಾ ಗೈಸ್, ಈಕಿ ಮಕ್ಕೊಂಡಿದ್ ನನ್ ಕಡೆ ವಿಡಿಯೋ ಅದಾರಿ, ಇವತ್ತು ಬಿಡ್ತೀನಿ.
ಮಾತಾಡಿ, ಎಷ್ಟು ಮಾತಾಡ್ತಿ ಮಾತಾಡ್ಬಿಡು. ಈಗ ಒಮ್ಮೆ ಮಾತಾಡ್ತಕ್ಕು.
ಏನ್ ಮಾತಾಡ್ಬೇಕ್ರಿ ಗೈಸ್? ಈಕಿ ಮಕ್ಕೊಂಡಿದ್ video.
Hi guys, welcome back to my YouTube channel sisters daily vlogs.
Guys, ನಾ shorts ಒಳಗ್ ಹಾಕ್ತೀನಿ Guys. ಈಕಿಗೆ ಇರಿಟೇಟ್ ಮಾಡಿದ್ ಹಾಕ್ತೀನಿ ಗೈಸ್ ನಾ. ಈಕಿಗೆ ಇರಿಟೇಟ್.
ಏ ಸುಮ್ ಕೂಡ್ಲೆ, ಒಂದು ಇಂಟ್ರೂ ತಗೋತಾನ ಸುಮ್. Hi guys, welcome back to my YouTube channel Sisters Daily Vlogs. ಇದು ಸಿಸ್ಟರ್ಸ್ ಡೈಲಿ ವ್ಲಾಗ್ಸ್ ರೀ, ಆದ್ರೆ ಸಿಸ್ಟರ್ ದೂರ ಆಗ್ಯಾಳ್ರಿ. Sisters daily vlogs. ಬರ್ರಿ ಗೈಸ್, ಇವತ್ತು ಮನೆ ಒಳಗೆ ಸತ್ಯನಾರಾಯಣ ಪೂಜೆ ಮಾಡೀವಿ. ಬಲಿಪಾಡ್ಯ ದಿನ ನಮ್ಮ ಮನೆ ಒಳಗೆ ಸತ್ಯನಾರಾಯಣ ಪೂಜೆ ಇರ್ತದ್ರಿ ವರ್ಷ ವರ್ಷ. ಇವತ್ತು
ಗೈಸ್, ಎಲ್ಲ ನಮ್ಮ ಮೌಸಿ ಮಾಡ್ಯಾರ್ರಿ ಗೈಸ್.
ಅದ ರೀ, ನಾ ಏನು ರೆಡಿ ಮಾಡಿಲ್ರಿ, ಆದ್ರ ಮ್ಯಾಲಿನ ಕೆಲಸ ನಾ ಮಾಡೀನಿ, ನಮ್ಮ ಮೌಸಿ ಪೂಜೆ ಮಾಡ್ಯಾಳ್ರಿ. ಈಕೆ ಹಂಗ ಕೂತಾಳ್ರಿ.
ಅಷ್ಟೇ ಮಾಡ್ತಾರೆ.
ಇಲ್ಲಿ ನೋಡ್ರಿ ಗೈಸ್.
ಗೈಸ್, ನಿಮ್ಗೆ ಹೂ ಮಾಹೆ ಅಂದ್ರೆ ಗೊತ್ತದಲ್ರಿ, ತಿಳ್ಕೊಂಡ್ಬಿಡ್ಬೇಕು ನೀವು ಅಷ್ಟೇ.
ಇಲ್ಲೇ ಲಕ್ಷ್ಮಿ ಕೂಡ್ಸಿದ್ದೀವಿ ರೀ ನಿನ್ನೆ, ಈಗ ಇಲ್ಲೇ ಇದು. ಗೈಸ್, ಈಗ ನೋಡ್ರಿ, ಅಭಿಷೇಕ್ ಆಚಾರ್ಯರು ಬಂದಿದ್ದಾರೆ. ಇಲ್ಲಿ ಗೌತಮ್ ಬುದ್ಧಿಯವರು ಪೂಜೆ ಮಾಡಲು ಕುಳಿತಿದ್ದಾರೆ ಗೈಸ್. ನೋಡ್ರಿ, ಈಗ ಹಿಂಗಾಗ್ಯದ ಡೆಕೋರೇಷನ್. ಹಾಂ.
ಅದಕ್ಕೆ ನಂಗೆ ಇಷ್ಟು ಸಿಕ್ಕದ, ನೀನು ಮಾಡಿ, ನೀನು ಇದು ಇದಾಗ್ತದ ಅಂತ. ಆಯ್ತು ಅಂತಂದು ಮರುದಿನ ಅವನು ಇದಕ್ಕೊಂದು ಹೋಗ್ತಾನೆ ಕಟ್ಟಿಗೆ ಮಾರೋ. ಗಂಧದ ಕಟ್ಟಿಗೆ ರೇಟ್ ಭಾಳ ಇರ್ತದ ಆವಾಗಿನ ಕಾಲದಲ್ಲಿ. ಆಯ್ತು ಅಂತ ಇದಕ್ಕೆ ಹೋಗ್ತಾನೆ, ಕಾಡಿಗೆ ಅಂತ ಹೋಗ್ತಾನೆ. ಪೂರ ಬೆಳಗ್ಗೆ ಪೂರ್ತಿ ಗಂಧದ ಕಟ್ಟಿಗೆನ ತೊಗೊಂಬರ್ತಾನೆ ಕಡ್ಕೊಂಡು. ಗಂಧದ ಕಟ್ಟಿಗೆ ತೊಗೊಂಬಂದು ಮಾರ್ತಾನೆ. ಅದು ಅವ್ನಿಗೆ ಎಷ್ಟು ಸಿಗ್ತಿರ್ತದೆ ನೋಡು, ಅದ್ರ ಡಬಲ್ ಅವತ್ತು ಸಿಕ್ಬಿಡ್ತದೆ. ಡಬಲ್ ಏನು, ಒಟ್ಟು ಜಾಸ್ತಿನೇ ಸಿಕ್ಬಿಡ್ತದೆ. ಆಯ್ತು ಅಂತ ಅವನು ಪೂಜೆ ಮಾಡಿ ಲಾಸ್ಟಿಗೆ ಕೊನೆಗೆ ಸಹ ಮೋಕ್ಷ ಸಹ ಹೊಂತಾನೆ. ಎರಡನೇ ಅಧ್ಯಾಯ ಸಂಪೂರ್ಣ. ನೈವೇದ್ಯ ಸಮರ್ಪಯಾಮಿ. ಎರಡನೇದು.
ಗಾಯ್ಸ್, ನೋಡ್ರಿ, ಈಗ ನಾವು ಊಟಕ್ಕೆ ಕೂತಿದ್ದೀವಿ. ಇಲ್ಲಿ ನೋಡ್ರಿ, ನಮ್ಮ ಅಮ್ಮಾಜಿಯವರು ಕೈಪಲ್ಯ ಸೋಸ್ಲಿಕತ್ತಾರ ಧಾರಾವಾಹಿ ನೋಡ್ಕೋತ. ಇವ್ರು ಏನು ಮಾಡ್ಲಿಕತ್ತಾರ ನೋಡೋಣ ಬರ್ರಿ. ಹಾಂ, ಕೂತಾರ ನೋಡ್ರಿ.
ಗೈಸ್, ನಾನು ನಿಮ್ಗೊಂದು ಹೊಸ ಕಂಟೆಂಟ್ ತಂದೇನ್ರಿ ಗೈಸ್.
ಏನು ಗೈಸ್ ಅದು? ಏನಂತ ಹೇಳ್ರಿ ಗೈಸ್.
ಗೈಸ್, ನಾ ಒಂದು ಹಾಡ ಹಾಡ್ತೀನಿ ಕೇಳ್ರಿ.
ಹ್ಞೂ, ಹೇಳ್ರಿ.
ಗೈಸ್, ಇದು ಮತ್ತು ದೇವ್ರ ಹಾಡ ಅನ್ಕೊಂಡಿರಿ. ದೇವ್ರ ಹಾಡ ಅಲ್ರಿ ಇದು.
ಬಿಗ್ ಬಾಸ್ ಹಾಡ ರೀ ಗೈಸ್.
ಬಿಗ್ ಬಾಸ್ ಹಾಡ ರೀ ಗೈಸ್.
ಬಿಗ್ ಬಾಸ್ ಗಿಲ್ಲಿ ಹಾಡ.
ಹ್ಞೂ, ಗಿಲ್ಲಿ ಹಾಡ ರೀ ಗೈಸ್. ಗೈಸ್, ಹಾಡ್ಲೆ?
ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಿಲ್ಲಿ ಹಾಡ. ಹ್ಞೂ, ಹಾಡ್ರಿ ಹಾಡ್ರಿ.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ್ಕ ಸೊಪ್ಪು, ವಸು ಮಾಡಿರೋ ತಪ್ಪು.
ಅಲ್ಲ, ಐಶಿ ಮಾಡಿರೋ ತಪ್ಪು.
ಇದು ಹಾಕ್ತೀರಾ?
ನಮ್ಮ ತಂಗಿಗೆ ಒಂದು ಟಾಸ್ಕ್ ಕೊಡ್ತೇನೆ ರೀ. ಹಾಂ, ಟಾಸ್ಕ್ ಮಾಡ್ತೇನೆ ಒಂದು.
ಏನ್ ಮಾಡ್ಬೇಕು?
ಹಾಂ, ನಾನು ನಿನಗೆ ಈಗ ಏನಪ್ಪ ಅಂತಂದ್ರೆ ಒಂದು ಟಾಸ್ಕ್ ಕೊಡ್ತೇನೆ. ನೀನು ಹೆಂಗಂತಂದ್ರೆ ಈಕಿನ ಗತಿ ಮಾಡ್ಬೇಕು. ಬಿಗ್ ಬಾಸ್ ಒಳಗೆ ರಕ್ಷಿತಾ ಅದಾಳಲ್ಲ, ಏ ಇಲ್ಲಿ ನೋಡ, ಬಿಗ್ ಬಾಸ್ ಒಳಗೆ ರಕ್ಷಿತಾ ಅದಾಳಲ್ಲ, ಇದನ್ನ ಕಿವ್ಯಾಗಿಂದ ಹಾಕೊಂಡಿದ್ದನ್ ತೆಗಿ. ಹ್ಞೂ, ಬಿಗ್ ಬಾಸ್ ಒಳಗೆ ರಕ್ಷಿತಾ ಅದಾಳಲ್ಲ, ಆ ರಕ್ಷಿತನ ಗತೆ ನೀ ಮಾತಾಡ್ಬೇಕು. ಹಾಂ, ಮತ್ತು ಅದ್ರಾಗ ಇನ್ನೊಬ್ರು ಟ್ರೆಂಡಿಂಗ್ ಒಳಗೆ ಇರೋರು ಯಾರೀಗ?
ಅದು ನೀವು ಇದು ಮಾಡ್ತೀರಾ, ಅದು ನೀವು ಇದು ಮಾಡ್ತೀರಾ, ಎಂತ ಮಾಡಬೇಕು ಮಾರೈತಿ?
ನೀವು ಎಂತ ಅಂದ್ರೆ ಹಿಂಗೆಲ್ಲ ಎಂತ ಅಂದ್ರೆ ಎಂತ
ಮಾಡ ತುಂಬಾ ಇಷ್ಟವಾಗಿದೆ, ಅದು ನೀವು ಇದು ಮಾಡ್ತೀರಾ?
ಅಲ್ಲ, ಎಂತ ಅಂದ್ರೆ ಇದು ಇದು ಅದು ಅಲ್ಲ, ಇದನ್ನು ಇದು ಮಾಡಬೇಕು ನೀವು, ಇದು ಮಾಡು, ಅದನ್ನ ಮಾಡಿ, ಅದನ್ನ ಮಾಡಿ, ಇದನ್ನ ಮಾಡಿಬಿಟ್ರಲ್ಲ.
ನೀನು ಸೆಲ್ಫಿಶ್, ನೀನು ಸೆಲ್ಫಿಶ್ ಆಗಿದೀಯ.
ದೊಡವ ದೊಡವ ದೋಸೆ ಕೊಡು. ಗೈಸ್, ಈಗ ಏನೇ ಹೇಳ್ತಾಳ ಅಂತ್ರಿ ನಮ್ಮ ತಂಗಿ ಕೇಳ್ಕೊಂಬರೋಣ ಬರೀ ಗೈಸ್, ಹೇಳ್ರಿ.
ಗೈಸ್, ನಮ್ಮ ಅಕ್ಕ ಹೆಂಗ್ ಮಾಡ್ತಾ ತೋರಿಸ್ತೀರಿ ನಿಮಗೆ ಸಿಟ್ಟು ಬಂದಾಗ. ಗೈಸ್, ನೋಡ್ರಿ ಅಷ್ಟ. ತಡಿ, ಅಷ್ಟ ನೋಡ.
ಅದ್ ನೀನು, ನಾ ಅಲ್ಲ. ಈಕೆರ ಇಷ್ಟ ಜಾಬಾದಿ ಆಗ್ಯಾಳಲ್ರಿ ಗೈಸ್. ಈಕಿನ ಈಕಿ ಎಲ್ರ ಸಿಕ್ಲ ಅಂತಂದ್ರೆ ಎತ್ಕೊಂಡು ಹೋಗ್ಬಿಡ್ರಿ ನಿಮ್ಮ ಮನೆಗೆ. ನಮಗಂತೂ ಸಾಕಾಗ್ಬಿಟ್ಟಾಳ್ರಿ ಈಕಿ. ಆ ಕಾಳಿಕಾದೇವಿ ನಾಲಿಗೆ ತೆಗ್ದಂಗೆ ತೆಗಿತಾಳ್ರಿ ಗೈಸ್ ಈಕಿ. ಇಷ್ಟು ಉಡಾಳ್ರಿ ಗೈಸ್, ಇಂಥ ಉಡಾಳ ಹುಡುಗಿನ ಎಲ್ಲೂ ನೋಡಿಲ್ರಿ ನೋಡ್ರಿ ನಾ. ಈಗ ಅಮ್ಮಗೆ ಹೋಗಿ ಹ್ಞೂ ಅನ್ಸುನ ಒಂದು ಹ್ಞೂ ಅನ್ಸುನ್. ಈಗ ನಾವು ಹೆಂಗೆ ಹ್ಞೂ ಅನ್ಸುನ್ಲೆ ಅಂತಂತಿದ್ವಲ್ಲ, ಹಂಗೆ ಮಾಡೋಣ.
ಹ್ಞೂ ಅಂತ ಎಲ್ಲದಕ್ಕೂ.
ಅಲ್ಲ ಮಮ್ಮಿ, ನಿನಗೆ ಈಗ ಒಟ್ಟು ನಾವು ಹ್ಞೂ ಅನ್ನಿಸ್ತೀವಿ ನೋಡಂತನ ಬಾ. ಏನಂತ ಬಾ, ಎದ್ದು ಬಾ ಪಟ್ಟನೆ.
ನೀವು ಹೋಗ, ನಾ ಆಮೇಲೆ ಬರ್ತೀನಿ. ಹ್ಞೂ ಅಂತ ಸಾಕು, ನೀವು ಹ್ಞೂ ಅನ್ನಿಸ್ತೀನಿ.
ಮಮ್ಮಿ, ಮಮ್ಮಿ, ಏನು ಮಾಡ್ಲಿಕತ್ತೀರಿ?
ನಾವು ಪಲ್ಯ.
ಕರೆಂಟ್ ಹೋಗಿ ಒಂದು ಮೊಬೈಲ್ ನೋಡ್ಕೊತ ಕೂತಿದ್ವಿ.
ಹೌದ್ರಿ.
ಕರೆಂಟ್ ಬಂತ್ರಿ.
ನಾವು ನಿಮ್ಗೆ ಒಂದು ಟಾಸ್ಕ್ ಕೊಡ್ತೀವಿ ರೀ. ಹಾಂ ಹಾಂ, ತಡಿ. ಈಗ ನಾವು ನಿಮ್ಗೆ ಒಂದು ಟಾಸ್ಕ್ ಕೊಡ್ಲಿಕತ್ತೀವಿ ರೀ. ಐಶಿ ಬಾಲೇ, ಐಶಿ ಕೆಲವು ಬರಂಗಿಲ್ಲ ರೀ ಗೈಸ್. ಬಾ ಪಟ್ಟಣ ಬಾ. ಅಮ್ಮಾಗ ಒಂದು ಟಾಸ್ಕ್ ಕೊಡೋಣ ಈಗ. ನೀನು ಅದನ್ನು ಸೌಂಡ್ ಮ್ಯೂಟ್ ಇಡ್ರಿ, ನಮ್ಗೆ ಕಾಪಿರೈಟ್ ಬೀಳ್ತದ. ಹಾಂ, ಈಗ ನಿಮ್ಗೆ ಹಾಂ ನೀವು ನಾವು ನಿನಗೆ ಈಗ ಹ್ಞೂ ಅನ್ನಿಸ್ತೀವಿ.
ನನಗೆ?
ಹಾಂ ಹಾಂ, ನಾವು ನಿನಗೆ ಈಗ ಏನು ಅನ್ನಿಸ್ಬೇಕು? ಹಾಂ.
ಏನೋ ಅನಿಸ್ತದೆ ನನಗೆ.
ನಾ ಹೇಳೇ ಇಲ್ಲ, ಆಕಿ ಮಾತಾಡಿದ್ದು ಕೇಳಿಸ್ಕೊಂಡ ಅಲ್ಲಿ. ಅದಕ್ಕೆ ನಾವು ನಿನಗೆ ಈಗ ಹ್ಞೂ ಅನ್ನಿಸ್ಬೇಕಂತ ಮಾಡೀವಿ ಮಮ್ಮಿ.
ಅನಸ್ರಿ.
ಹ್ಞೂ, ನೀವು ಏನು ಮಾಡ್ಲಿಕತ್ತೀರಿ?
ನಾವೀಗ ಕೊಬ್ಬರಿ ಹೆರಿತೀವಿ ನೋಡ್ರಿ ಮೇಲೆ.
ಹಾಂ ಮಮ್ಮಿ, ಸಾಂಬಾರಿಗೆ ಏನೋ ಹಾಕ್ತಾರಲ್ಲ ಮಮ್ಮಿ, ಅದೇನು?
ಕೊತ್ತಂಬರಿ ಸೊಪ್ಪು.
ಅಲ್ಲ, ಹುಳಿ ಬರ್ಲಿಕ್ಕೆ. ಹಾಂ.
ಹುಳಿ.
ಅದ ಹುಳಿಗೆ ಏನು ಅಂತಾರ ಅದಕ್ಕೆ?
ಲಿಂಬೆ.
ಲಿಂಬೆಹಣ್ಣು ಬಿಟ್ಟು ಮತ್ತೊಂದು ಕರ್ರ ಅಂದಿರ್ತದಲ್ಲ, ಅದೇನು? ಹಾಂ.
ಅದ ಹುಣಸೆ ಹಣ್ಣು.
ಹಾಂ, ಅಂದಿ ನೋಡ.
ಇದು ತಗೊಂಡ್ ಮೂಗ್ನ್ಯಾಗ ಎರ್ಸ್ಕೊಂಬರ್ರಿ ಗೈಸ್. ನಾವು ಹೊರಗೆ ಹೋಗ.
ಗೈಸ್, ಫೈನಲಿ ನಾವು ಈ ಟಾಸ್ಕ್ನಲ್ಲಿ ಗೆದ್ದಿದ್ದೀವಿ, ನಾವು ವಿಜೇತರಾಗಿದ್ದೀವಿ. ಇವರು ಸೋತ್ ಸೋತ್ ಸೌಂತಿಕಾಯಿ ತಿಂದಿಲ್ಲ, ಹೀರಿಕಾಯಿ ತಿನ್ಲಿಕತ್ತಾರ ಈಗ.
ಗೈಸ್, ಇದು ಯಾವ್ದು ಇದು ಅಂತ ಹೇಳ್ರಿ.
ಏನ್ರಿ ಅದು?
ಇವತ್ತ ನಾವು ಚಪಾತಿ ಮಾಡ್ತೀವ್ರಿ, ಸಬ್ಬಸ್ಗಿ ಪಲ್ಯ ಮಾಡ್ತೀವ್ರಿ.
ಹಾಂ ರೀ.
ರಸಗುಲ್ಲ ಅಂದ್ರೆ ತುಂಬಾ ಇಷ್ಟ.
ರೈಸ್ ಮಾಡ್ತೀವ್ರಿ.
ನಾನು ಭಾಳ ರಸಗುಲ್ಲ ತಿಂತೀನಿ ಗೈಸ್, ಆದ್ರೆ ನಮ್ಮಮ್ಮ ನನಗೆ ಮಾಡಿ ಕೊಡಲ್ಲ ಗೈಸ್. ಎಂತ ಕೆಟ್ಟ ಉಂಟ ಗೈಸ್ ಇವರು.
ಗಾಯ್ಸ್ ನೋಡ್ರಿ, ಈಗ ನಮ್ಮ ಮೌಶಿ ಮನೆಗೆ ಬಂದೀವಿ. ನಮ್ಮ ಮೌಶಿಯವರು ಕಾಯಿಪಲ್ಲೆ ತಕೊಂಡ್ ಕೂತಾರ, ಮತ್ತು ಅಲ್ಲೇನ ಹೆಸರು ಹಿಟ್ಟಿನ ಉಂಡೆ ಮಾಡಲಿಕ್ಕೆ ತಕೊಂಡ್ ಕೂತಾರ. ನಮ್ಮ ಅಜ್ಜಿಗೆ ಕುಕ್ಕರ್ ಕೊಡೋದಿತ್ರಿ, ಅದಕ್ಕೆ ನಮ್ಮ ಅಜ್ಜಿ ಕುಕ್ಕರ್ನ ಗಿಫ್ಟ್ ಕೊಟ್ಟಿದ್ದು ನೋಡ್ರಿ. ರೊಕ್ಕ ಅವ್ರು ಕೊಟ್ಟಾರ್ರಿ, ಆದ್ರೆ ಆರ್ಡರ್ ಅಷ್ಟೇ ನಾವು ಮಾಡಿ. ಅದ ರೊಕ್ಕ ಅಷ್ಟೇ ಅವ್ರು ಕೊಟ್ಟಾರ್ರಿ, ಆರ್ಡ್ರ್ ನಾ ಮಾಡೀನ್ರಿ, ಆರ್ಡ್ರ್ ಮಾಡಿಲ್ಲ. ಗೈಸ್, ಹೆಸರಿಟ್ಟಿನ ಉಂಡೆ ಮಾಡಲಿಕ್ಕೆ ಇಲ್ಲಿ ಹುರ್ಕೊಳ್ಕತ್ತಾರ ನೋಡ್ರಿ.